ತಡಿ ಅವಾಗ ಅಂಜಿ ಸಮಿ
ಬುಕ್. ಈ ಮನ್ಯಾಗ ನೀ ಒಬ್ಬಾಕಿ ಕಮ್ಮಿ ಇದ್ದಿ ನೋಡು ನನಗೆ ಅಂಜಿಸ್ಲಕ್ಕ. ನೀನು ಚಾಲು ಮಾಡ್ದೆ ಈಗ ಅಂಜಿಸ್ಲಕ್ಕ?
ಇದೇನ್ ಮಮ್ಮಿ, ನೀ ಅಂಜೆ ಇಲ್ಲ?
ಹ್ಞೂ, ನೀ ಹುಲಿ ಸಿನಿಮಾ ನೋಡು, ನಾ ಬೇರೆ ಕಾಡ್ನ್ಯಾಗ ನಿಂತೀನಿ, ಮತ್ತು ಹುಲಿ ಬಂದದ ಹೇಳಿ ಅಂಜಿ ಬಿಡ್ಬೇಕಿತ್ತೇನೋ, ಇಲ್ಲ?
ಹೋಗ್ ಮಮ್ಮಿ, ನೀ ನಾ ಹಿಂಗೆ ಜರ ಅಜ್ಜಿಗೆ ಅನ್ಸಿದ ಅಂತಂದ್ರೆ ಅಜ್ಜಿ ಎಷ್ಟೊಂದು ಅಂಜಿತಿತ್ತು ಗೊತ್ತೇನ್ ನಿನಗ? ನೀ ನೋಡಿದ್ರೆ ಅಂಜಲೇವ.
ಹ್ಞೂ, ನಿಮ್ಮ ಅಜ್ಜಿಗೆ ಅಂಜಿಸೋಟು ದೊಡ್ಡಕ್ಕಾಗಿದೆ ನೀ. ಹ್ಞೂ, ಚಲೋ ಆಯ್ತಲ್ಲ. ನಾರ ನಿಮ್ಮ ಅಜ್ಜಿಗೆ ಅಂಜಿಸ್ಲಕ್ಕಾಗಿಲ್ಲ, ನೀರ ಅಂಜಿಸ್ಲಕತ್ತಿದಿ. ತಮ್ಮ ಎಲ್ಲನ?
ಅಲ್ಲಿ ಬಾಲ ಆಡ್ಲಕತ್ತಾನ. ನನಗೂ ಪಾನಿಪುರಿ ಮಾಡ್ಕೊಡ ಮಮ್ಮಿ, ಇವತ್ತ ತಿಂತೀನತ್ತ.
ಹ್ಞೂ, ಮಮ್ಮಿಗೇನು ಕೆಲಸ ಇಲ್ಲ, ನಿನಗೆ ಪಾನಿಪುರಿ ಮಾಡ್ಕೊಡ್ತಾಳ, ನೀ ತಿನ್ನಟಂತ ಪಾನಿಪುರಿ. ಹೋಗ ಹೋಗು, ಪಾನಿಪುರಿ ತಿಂತಾಳಂತ ಪಾನಿಪುರಿ ಮಾರಕಿ. ಅಡ್ಗೆ ಮಾಡೀನಿ ಉಪ್ಪಿಟ, ತಿನ್ನು. ಉಪ್ಪಿಟ್ಟು ಹಾಕೊಂಡು ಬರ್ಲೇನು? ಪಾನಿಪುರಿ ಅದೆಲ್ಲ ತಿನ್ಬಾರ್ದು, ಚಲೋ ಅಲ್ಲದು. ಸಣ್ಣ ಮಕ್ಕಳು ಪಾನಿಪುರಿ ಅದೆಲ್ಲ ತಿನ್ಬಾರ್ದು. ಹೋಗು, ಉಪ್ಪಿಟ್ಟು ಹಾಕೊಂಡು ಬರ್ತೀನಂತ ಕರಿ, ತಮ್ಮಗ್ ಬಿ ಕರಿ, ನಿನಗೆ ತಮ್ಮಗ ತಿನ್ನಿಸ್ತೀನಿ, ಹೋಗು.
ಹೋಗ್ ಮಮ್ಮಿ, ನೀ ಯಾವಾಗೂ ಹಿಂಗೆ ಮಾಡ್ತಿ. ನಾವಲ್ಲ, ನಂಗೆ ಪಾನಿಪುರಿ ಬೇಕಂದ್ರೆ ಬೇಕು. ನನಗೆ ಹೊರಗೆ ಹೋಗಿ ಕೊಡಿಸು, ಇದ್ದಿಲ್ಲ ಅಂತಂದ್ರೆ ಮನ್ಯಾಗ ಮಾಡು. ಅಪ್ಪಂಗೆ ಹೇಳು, ಅಪ್ಪಂಗ ಪಾನಿಪುರಿ ತಗೊಂಡ್ ಬಾ ಅಂತ ಹೇಳಿದ್ದಿಲ್ಲ ಅಂತಂದ್ರು.
ಹ್ಞೂ, ನೀ ಕೇಳಂಗೆ ಕಾಣಲ್ಲ. ಒಂದು ಕೆಲಸ ಮಾಡು, ನಿಮ್ಮ ಅತ್ತಿ ನಿಮ್ಮ ಅತ್ತಿ ಪಾನಿಪುರಿ ಗುಣ ಚಂದ ಮಾಡ್ತಾಳ. ನೀ ಹೋಗು, ಅತ್ತಿ ಅತ್ತಿ ಪಾನಿಪುರಿ ತಿನ್ನಂಗಾಗ್ಯದ, ನಂಗೆ ಪಾನಿಪುರಿ ಮಾಡಿಕೊಡು ಅತ್ತಿ ಅಂತ ಹೇಳು, ಮಾಡಿಕೊಡ್ತಾಳೆ. ಏನು ಚಂದ ಮಾಡ್ತಾಳೆ, ಎಷ್ಟು ರುಚಿ ಮಾಡ್ತಾಳೆ ಗೊತ್ತೇನು ನಿಮ್ಮ ಅತ್ತಿ ಪಾನಿಪುರಿ? ಭಾರಿ ಚಂದ ಮಾಡ್ತಾಳೆ. ಹೋಗು, ನಿಮ್ಮ ಅತ್ತಿ ಬಲ್ಲಿ ಹೋಗಿ ಪಾನಿಪುರಿ ಕೇಳು, ಮಾಡಿಕೊಡ್ತಾ.
ಹೌದೇನ್ ಮಮ್ಮಿ, ಅತ್ತಿ ಪಾನಿಪುರಿ ಚಂದ ಮಾಡ್ತಾಳ? ಹ್ಮ್, ನಂಗೆ ಗೊತ್ತೇ ಇದ್ದಿಲ್ಲ ನೋಡು. ನಿಮ್ಮ ಹತ್ರ ಹೇಳ್ಬೇಕು ಬೇಡ, ಈಗ ಹೇಳಕತ್ತೀರಿ.
ನನಗೇನು ಗೊತ್ತವ ನನ್ನ ಮಗಳಿಗೆ ಪಾನಿಪುರಿ ತಿನ್ಬೇಕು ಅನ್ಸ್ಲಾಗತ್ತದ ಅಂತ ಹೇಳಿ. ಈಗ ನೀ ಹೇಳಿ ಸಲಿಂದ ಗೊತ್ತಾಯ್ತು, ಅದಕ್ಕೆ ಹೇಳ್ದೆ. ಹೋಗಲಿ, ನಿಮ್ಮ ಅತ್ತಿಗೆ ಹೇಳಿ ಮಾಡಿಸ್ಕೊಂಡು ತಿನ್ನಟಂತ. ಹೋಗಿ ಅತ್ತಿ ಪಾನಿಪುರಿ ಮಾಡಿಕೊಡು, ಪಾನಿಪುರಿ ತಿನ್ನಂಗಾಗೈತೆ ನನಗೆ. ಅವು ಹೋಗಿ ಹೇಳಿದ್ರೆ ಅವು ಮಾಡ್ಕೊಡಲ್ಲಂತ, ಅವಾಗ ಬರ್ಲಂತ, ಅದಕ್ಕೆ ನೀನೇ ಮಾಡ್ಕೊಡು ಅತ್ತಿ ಅಂತ ಹೇಳಿ ಹೋಗಿ.
ಹ್ಞೂ ಆಯ್ತು ಮಮ್ಮಿ, ಈಗ ಹೋಗ್ತೀನಿ. ಈಗ ಹೋಗಿ ಅತ್ತಿ ಕೈ ಚಂದಾಗಿ ಪಾನಿಪುರಿ ಮಾಡಿಸ್ಕೊಂಡು ತಿಂತೀನಿ. ಸೇವ್ ಪುರಿ, ಪಾನಿಪುರಿ ಎಲ್ಲ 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 ಮಾಡ್ಕೊಂಡು ತಿಂತೀನಿ ನೋಡಿ. ಆ ಬಾಯಿಗೆ ನೀರುಂಟ ಮಮ್ಮಿ.
ಹ್ಞೂ, ಹೋಗಿ ಹೋಗಿ, ನಿಮ್ಮ ಅತ್ತಿನ ಮಾಡ್ಕೊಡ್ತಾಳೆ ಇಲ್ಲಿ ನೋಡು, ಮಾಡ್ಕೊಟ್ಟಾಗೆ ಖರೆ. ಹ್ಞೂ, ಹೋಗವ್ವ, ಹೋಗಿ ಮಾಡಿಸ್ಕೊಂಡು ತಿನ್ನು ನಿಮ್ಮ ಅತ್ತಿ ಕೈಲಿ. ಏನು ಹೋಗು. ಮತ್ತು ನನ್ನ ಹೆಸ್ರಿಗಿನ ಹೇಳಂಗದ ಇದು ನನ್ನ ಮಗಳು. ತಡಿ ಸುಷ್ಮಾ, ಜರ್ ನಿಂದಿರುವ.
ಮಮ್ಮಿ.
ಮತ್ತ ನಾ ಹೇಳಿನಂತೇಳಿ ಅನ್ಬೇಡ ನಿಮ್ಮ ಅತ್ತಿ ಮುಂದೆ. ಏನು ಅತ್ತಿ ಅತ್ತಿ ಅವ್ವ ಏನೋ ಕೆಲಸ ಮಾಡಕತ್ತಾಳ, ಅದಕ್ಕೆ ಪಾನಿಪುರಿ ಮಾಡಿಕೊಡು ಅಂತಂದ್ರೆ ನನಗೆ ಬೈಲಕತ್ತಾಳ, ನೀನೇ ಮಾಡಿಕೊಡು ಅತ್ತಿ ಅಂತ ಹಿಂಗೆ ಕೇಳು. ಏನು ಮಗಳ? ಹ್ಞೂ ಅವ್ವ, ಆಯ್ತು, ಹಾಗೆ ಹೇಳ್ತೀನತ್ತ. ನಿನ್ನ ಹೆಸರು ಏನು ಹೇಳಲ್ಲ ತಗೋ. ರಾಣಿ ನನ್ನ ಮಗಳು. ಹ್ಞೂ, ಹೋಗಿ ಮಗಳ, ಹೋಗು. ನಾನು ಪಾನಿಪುರಿ ತಿನ್ನುತ್ತೇನೆ, ಆ ಪಾನಿಪುರಿ ತಿನ್ನುತ್ತೇನೆ. ನನಗೂ ಪಾನಿಪುರಿ ತಿನ್ನಂಗಾಗಿತ್ತು, ಚಲೋ ಆಯ್ತು. ಇದು ನನ್ನ ಮಗಳು ನೆನಪು ಮಾಡಿ ಚಂದ ಮಾಡ್ತಾಳ ಅದೆಲ್ಲ ನಮ್ಮ ಪೂಜಾ ಪಾನಿಪುರಿ.
ಆಹಾ, ನನಗೂ ನೀರು ಕಡೆಯಾಗತ್ತಾವ ಬಾಯಾಗ. ನಿಮಗೂ ಪಾನಿಪುರಿ ಅಂದ್ರೆ ಭಾಳ ಇಷ್ಟ ಅಲ್ರಿ? ಕಮೆಂಟ್ ಹಾಕ್ರಿ ಮತ್ತು ಯಾರ್ಯಾರಿಗೆ ಇಷ್ಟ ಅಂಥೇಳಿ. ಇಷ್ಟು ಚಂದ ಕಟ್ತೀನಿ ನೋಡವ್ವ ನೀ ಹೂವು, ನನಗೆ ಹಿಂಗೆ ಹೆಣಿಲಿಕ್ಕೆ ಬರಲ್ಲ ಇಷ್ಟು ಚಂದ. ನಮ್ಮ ಅತ್ತಿನೂ ಅಷ್ಟೇ ಚಂದ ಹೆಣಿತಾರೆ ನಿನ್ಗತ್ಲೇನೆ, ನನಗೆ ಬರಲೇ ನೋಡು. ನಿನಗೆ ಗೊತ್ತೇನ, ನನಗೂ ಹಿಂಗೆ ಹೂವು ಹೆಣಿಲಿಕ್ಕೆ ಬರ್ತಿದ್ದಿಲ್ಲ. ಯಾರು ಕಲ್ಸ್ಕೊಟ್ರಂತ? ನಿಮ್ಮ ಅಪ್ಪ ಕಲ್ಸ್ಕೊಟ್ರೆ ಗೊತ್ತೇನು ನನಗೆ ಹಿಂಗೆ ಹೂವು ಇಷ್ಟು ಚಂದ ಹೆಣೆದು? ಹೌದಾ ಅವ್ವ, ಅಪ್ಪ ಕಲ್ಸ್ಕೊಟ್ರ ನಿನಗೆ? ನನಗಂತೂ ನಂಬಲಿಕ್ಕೆ ಆಗವಲ್ದು. ನಮಗೆ ಹೆಣ್ಮಕ್ಳಿಗೆ ಹೆಣಿಲಿಕ್ಕೆ ಬರಲ್ಲ ಒಂದೊಂದು ಸರಿ. ನೋಡು ಅಪ್ಪ ಎಷ್ಟು ಚಂದ ಹೂವು ಇಷ್ಟು ಚಂದ ಹೆಣೆದು ಕಲ್ಸ್ಕೊಟ್ರ ನಿನಗಂಥೇಳಿ. ಅಜ್ಜಿಗೆ ಹೂವು ಅಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನಿಮ್ಮ ಅಜ್ಜಿಗೆ. ಒಂದು ದಿನ ತಲೆ ಹೂವು ಇರ್ಲಾರ್ದೆ ಇರ್ತಿದ್ದಿಲ್ಲ, ದಿನ ಬೇಕೇ ನಿಮ್ಮ ಅಜ್ಜಿಗೆ ಹೂವು. ಹಾಗಾಗಿ ದಿನ ಏನು ಮಾಡ್ತಿಳು, ಹೂವು ತಂದು ಕಿನೆ ಹೆಣೆದು ಬಿಟ್ಟು ದಿನ ಕಟ್ಕೊಂಬಕ್ಕಿವ ತಲೆಗೆ. ಅದು ನಿಮ್ಮಪ್ಪ ದಿನ ನೋಡ್ತಿರಲ್ಲ, ನಾನು ಒಂದಿನ ನಮ್ಮ ಅವ್ವಗ ಹಿಂಗೆ ಹೂವು ಹೆಣೆದು ಕೊಡಬೇಕು ಅಂಥೇಳಿ ಅವ್ರಿಗೆ ಅನ್ಸ್ಬಿಟ್ಟದ. ಅವಾಗ ಏನು ಮಾಡ್ಯಾರ, ದಿನ ರವ್ವ ಹೂವು ಹ್ಯಾಂಗೆ ಹೆಣಿತಾಳ ಅಂಥೇಳಿ ನೋಡ್ಕೋತ ನೋಡ್ಕೋತ ಒಂದು ವಾರ ತನ ನೋಡಿ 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 ಕಲ್ತ್ಕೊಂಡ್ರು ನೋಡು. ಅವ್ರದ್ದು ಅವ್ವನ ಸಲಿಂದು ಹೂವು ಹೆಣೆದು ಕಲ್ತಾರ ನೋಡು ನಿಮ್ಮಪ್ಪ. ಹ್ಞೂ ಆವಾಗಿನ ನಿಂತ ನಿಮ್ಮಪ್ಪನೇ ದಿನ ಹೆಣೆದು ಯಾರವ್ವ ಹೂವು ಕೊಡ್ತಿರ್ ಗೊತ್ತೇನು ಅವಾಗ, ಅವ್ವ ಇಟ್ಕೋಬೇ ಅವ್ವ ಇಟ್ಕೋಬೇ ಅಂಥೇಳಿ. ನನಗೂ ಲಗ್ನ ಆಗಿ ಬಂದಿದ್ದಲ್ಲ ಅವಾಗ, ನನಗೆ ಭೀ ನಿಮ್ಮಪ್ಪನೇ ಹೆಣೆದು ಕೊಡ್ತಿರ್ ಹೂವು. ಅವ್ರದ್ದು ನೋಡಿ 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 ನಾ ಕಲ್ತ್ಕೊಂಡೆ ನೋಡು. ಅಜ್ಜಿ ಬಂಗಾರ ಗಿಂಟಿ ಬಂತಲ್ಲ, ಬಾ ನಿನಗೆ ಹೂವು ಹಾಕ್ಲಿ. ಬ್ಯಾಡ ಅಜ್ಜಿ, ನಂಗೆ ಹೂವು ಏನು ಬ್ಯಾಡ, ನಾನು ಅತ್ತಿ ಸಂಗಟ ಮಾತಾಡಕ್ ಬಂದೀನಿ. ನೋಡವ್ವ, ನನ್ನ ಸೊಸಿ ನನ್ನ ಸಂಗಟ ಮಾತಾಡ್ಲಕ್ ಬಂದಾಳಂತ ಎಷ್ಟು ಜೀವ ಹಳ ನೋಡಿ. ಏನೇ ಅಂದ್ರು ನನ್ನ ಸೊಸಿ ನನ್ನ ಮ್ಯಾಲ. ಅತ್ತಿ ಅತ್ತಿ, ನಾನು ನಿನ್ನ ಮುದ್ದು ಸೊಸಿ ಇದ್ದೀನಿಲ್ಲ, ನಾನು ನಿನಗೆ ಒಬ್ಬಾಕಿನೇ ಮುದ್ದು ಸೊಸಿ ಇದ್ದೀನಿಲ್ಲ ಹೇಳು. ನೋಡ್ ಪೂಜಾ, ನಿನ್ನ ಸೊಸಿ ಯಾಕೋ ಇವತ್ತು ಭಾಳ ಪೂಸಿ ಹೊಡಿಲಾಕತ್ತಾಳ, ಏನೋ ಬೇಕಾಗ್ಯದ ಕಾಣ್ತೈತಿ, ಅದಕ್ಕೆ ಇಷ್ಟೊಂದು ಪೂಸಿ ಹೊಡ್ಕೋತ ಬಂದಾಳ ಇಲ್ಲಿ. ಹಂಗೆ ನಿಲ್ಬಿಡವ, ಆಕಿ ಏನಾರ ಬೇಕಾದ್ರೆ ಅಟ್ಟೆ ಪೂಸಿ ಹೊಡಲ್ಲ, ಎಂದಿನ ಹಿಡಿದು ನನ್ನ ಮ್ಯಾಲ ಭಾಳ ಜೀವ ಹಳಾಕಿ. ಏನು ಬೇಕಾಗ್ಯದ ಸುಷ್ಮಿತಾ ನಿಂಗೆ? ಹಾಂ, ಏನು ಬೇಕಾಗ್ಯದ ನನ್ನ ಸೊಸಿಗೆ? ಏನಾರ ಬೇಕಾಗಿತ್ತಂತಂದ್ರೆ ಕೇಳು, ನಾ ಮಾಡ್ಕೊಡ್ತೀನಂತ. ಏನಾರ ತಿನ್ಬೇಕನ್ಸದೇನು ನಿಂಗೆ? ಹಾಂ, ಈ ಅತ್ತಿ ಕೈ ನಿಂತ ಏನಾರ ತಿನ್ಬೇಕನ್ಸಿತ್ತಂದ್ರೆ ಹೇಳು, ಮಾಡ್ಕೊಡ್ತೀನಿ. ನಾನು ನನ್ನ ಸೊಸಿಗೆ ಮಾಡ್ಕೊಡಲ್ಲ ಅಂತೀನೇನು? ಏನು ಬೇಕು ಕೇಳು. ಮುದ್ದು ಅತ್ತಿ, ಅದಕ್ಕೆ ನೀ ಅಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಭಾಳ ಇಷ್ಟ ಅತ್ತಿ ನೀ ನಂಗೆ. ಅದು ನಂಗೆ ನನಗೆ ಪಾನಿಪುರಿ ತಿನ್ಬೇಕು ಅನ್ಸದ ಅತ್ತಿ, ನೀ ಪಾನಿಪುರಿ ಮಾಡ್ಕೊಡ್ತಿ ನಂಗೆ? ಹಾಂ, ಈಗ ನೋಡು, ಪಾನಿಪುರಿ ತಿನ್ಬೇಕು ಅನ್ಸದ, ಅದಕ್ಕೆ ಆಟ ಎಲ್ಲ ಬಿಟ್ಟು ಬಂದಾಳ ನೋಡಿಲಿ ಅತ್ತಿ ಬಲಿ. ಯಾಕ ಅತ್ತಿ ಪಾನಿಪುರಿ ಮಾಡ್ಕೊಡ್ತಾಳಂತ ನಿನಗೆ ಯಾರು ಹೇಳಿದ್ರು? ಯಾರು ಹೇಳಿಲ್ಲ ಅಜ್ಜಿ. ಮಮ್ಮಿಗೆ ಕೇಳ್ದ, ಮಮ್ಮಿ ಅಂತಂದಳು ನನಗೆ ಕೆಲಸ ಭಾಳ ಅದ, ನನಗೆ ತಲೆ ತಿನ್ನಬೇಡ ಆಡ್ಲಿಕ್ಕೆ ಹೋಗು ಅಂತಂದಳು. ಮತ್ತು ನನಗೆ ಅತ್ತಿ ನೆನಪಂತ, ಅದಕ್ಕೆ ನಾ ಅತ್ತಿ ಕೇಳಮ್ಮ ಅಂತ ಹೇಳಿ ಬಂದೆ. ಹ್ಞೂ, ನೀ ಹೇಳಿಲ್ಲ ಅಂದ್ರೆ ನನಗೆ ಗೊತ್ತೇ ಆಗಲ್ಲ ನೋಡು. ನಿಮ್ಮವ್ ಹೇಳಿಲ್ಲ, ಖರೆ ಹೇಳು. ನೀ ಖರೆ ಹೇಳ್ದಂತಂದ್ರೆ ನಾ ನಿಮ್ಮ ಅತ್ತಿ ಕೈಲಿ ಪಾನಿಪುರಿ ಮಾಡಿಸ್ಕೊಡ್ತೀನಿ, ಇದ್ದಿಲ್ಲ ಅಂತಂದ್ರೆ ನಾ ಮಾಡಿಸ್ಲಕ್ ಬಿಡಲ್ಲ ನಿಮ್ಮ ಅತ್ತಿ. ಹೇಳು, ನಿಮ್ಮವ್ ಹೇಳಿ ಕಳ್ಸಾಳಿಲ್ಲ ಪೂಜನ್ ಕೈಲಿ ಪಾನಿಪುರಿ ಮಾಡಿಸತ್ತ ಹೇಳಿ? ಅದು ಅಜ್ಜಿ, ಹ್ಞೂ ಏನು ಮಾಡಲಿ ಈಗ? ಹೇಳಿಲ್ಲತ್ತಂದ್ರೆ ಈ ಅಜ್ಜಿ ಪಾನಿಪುರಿ ಮಾಡೋಕ್ಕೆ ಬಿಡಲ್ಲ ಮತ್ತಿಗೆ. ನನಗಂದ್ರೂ ಪಾನಿಪುರಿ ಬೇಕಾಗ್ಯದ. ನನಗೇನು ಮಾಡತ್ತ, ಏನ್ಯಾಕೆ ಮಾಡ್ಕೊಳಕ್ಕೆ ಅವ್ರು ದೊಡ್ಡವ್ರು ದೊಡ್ಡವ್ರು. ಅಜ್ಜಿ, ಹ್ಞೂ, ನನಗೆ ಮಮ್ಮಿನೇ ಕಳ್ಸ, ನಿಮ್ಮ ಅತ್ತಿ ಪಾನಿಪುರಿ ಭಾಳ ಚಂದ ಮಾಡ್ತಾಳ, ನೀ ಹೇಳಿ ಮಾಡಿಸ್ಕೊ ಮಾಡ್ಕೊಡ್ತಾಳ, ನನಗೀಗ ಆಗಲ್ಲ ಅಂಥೇಳಿ ಮಮ್ಮಿ ಬೈದ್ಬಿಟ್ಟು ನನಗೆ ಕಳ್ಸಾಳ. ಅದಕ್ಕೆ ನಾ ಇಲ್ಲಿ ಅತ್ತಿ ಕೈಲಿ ಮಾಡಿಸ್ಕೊಳಕ್ ಬಂದಿನ ಅಜ್ಜಿ. ನಿಮ್ಮ ಮಮ್ಮಿಗೆ ಹೇಳ್ಬೇಡ ನಾ ಹೇಳಿನಂತ ಹೇಳಿ. ಇದ್ದಿಲ್ಲ ತಂದು ನಾನು ಹೊಡಿತಾಳ. ಹ್ಞೂ, ನನಗೆ ಗೊತ್ತದ ನಿಮ್ಮವ್ವ ಎಷ್ಟು ನೀರಾಗ ಮುಳುಗಿ ಹೇಳ್ತಾಳ ಅಂತೇಳಿ ನನಗೆ ಗೊತ್ತದ. ನನ್ನ ಮಗಳಿಗೆ ಸುಮ್ಮನೆ ಕೂಡಿಸ್ಲಿಕ್ಕೆ ಯಾಕೆ ಬಿಡಬೇಕು ಅಂಥೇಳಿ ಮಾಡ್ಲಕ್ಕೆ ಹಚ್ಚಲಾಗತ್ತಾಳ. ಮಾಡಲಿ ಮಾಡಲಿ, ಇರಲಿ ಬಿಡು, ಹೋಲ್ ಬಿಡವ್ವ. ಪಾನಿಪುರಿ ಎಲ್ಲ ನಾ ಇನ್ನು ಯಾರಿಗೆ ಹೊರಗಿನವ್ರಿಗೆ ಮಾಡ್ಕೊಡ್ತೀನಿ, ನನ್ನ ಸೊಸಿಗೆ ಎಲ್ಲ ಆಯ್ತು ತಗೋ ಮಾಡಿಕೊಟ್ರೆ ಆಯ್ತು. ಅದ್ರಾಗ ಏನದ, ಸುಮ್ಮನೆ ಈಗ ಯಾಕೆ, ಹೋಲ್ ಬಿಡು, ಮಾಡ್ಕೊಡ್ತೀನಂತ. ನನಗೂ ಜರ ತಿನ್ಬೇಕು ಅನ್ಸದ, ಮಾಡ್ತೀನಿ. ಮಾಡ್ಕೊಡ್ತಿ ಅತ್ತಿ? ಕರೆಗೂ ಪಾನಿಪುರಿ ಮಾಡ್ಕೊಡ್ತಿ? ಹ್ಞೂ ಬಾ ಅಂದ್ರು, ಈಗೇ ಮಾಡ್ಕೊಡು. ನಾನು ನಿನಗೆ ಹಂಗೆ ಏನೇನು ಬೇಕಂತ ಹೇಳು, ನಾನು ನಿನಗೆ ಹಂಗೆ ಸಹಾಯ ಮಾಡ್ತೀನಿ, ಬಾ ಮಾಡ್ಕೊಡು. ಏನು, ನೀ ನಿಮ್ಮ ಅತ್ತಿಗೆ ಸಹಾಯ ಮಾಡ್ತೀಯಾ? ನಿನಗೇನು ಈರುಳ್ಳಿ ಹೆಚ್ಚಿಗೆ ಬರ್ತದ, ಏನು ಹಿಟ್ಟು ಕಲ್ಸಕ್ಕೆ ಬರ್ತದ, ಏನು ಬರ್ತದ ಅಂತೇಳಿ ಸಹಾಯ ಮಾಡ್ತವ ನಿಮ್ಮ ಅತ್ತಿಗೆ? ಸಹಾಯ ಮಾಡ್ತಾಳ ಸಹಾಯ. ನಿನಗೆ ಒಬ್ರು ನೀರ ಊಟ ತಂದು ಕೊಡ್ಬೇಕು, ನೀ ಎಲ್ಲಿ ನಿಮ್ಮ ಅತ್ತಿಗೆ ಸಹಾಯ ಮಾಡ್ತಿ? ಮಾತು ನೋಡು ಎಷ್ಟು ದೊಡ್ಡವ್ರಗತ್ಲೆ ಆಡ್ತಾಳ. ಮಹತಿನಾಗೆ ಮನಿ ಕಟ್ತಿ ಬಿಡು ನೀ ನಿಮ್ಮ ಅವನ್ಗತ್ಲೆ. ಈ ಅಜ್ಜಿ ಅಂತೂ ಯಾವಾಗೂ ನನಗೆ ಬೈಕೋತಾನೆ ಇರ್ತಾಳೆ. ಈ ಅಜ್ಜಿ ನಂಗೆ ಜೀವನೇ ಮಾಡಲ್ಲ. ನಮ್ಮ ಅತ್ತಿ ನೋಡು ಎಷ್ಟು ಜೀವ ಮಾಡ್ತಾಳಂಗ. ಬಾ ಅತ್ತಿ, ನನಗೆ ಎಷ್ಟು ಬರ್ತದಷ್ಟು ಮಾಡ್ತೀನತ್ತ. ನಡಿ, ನಾವು ಪಾನಿಪುರಿ ಮಾಡಮ್ ಬಾ ಅತ್ತಿ. ಇಲ್ಲಿ ಸುಮ್ಮನೆ ಕೂಡ ಬದ್ಲಿ ಆ ಪಾನಿಪುರಿ ಮಾಡವಾಯ್ತ. ನಡಿ ಅತ್ತಿ, ಈ ಅಜ್ಜಿ ಬಲ್ಗುಂತರ ತಲೆ ಬ್ಯಾನ್ ಅಂತ ನನಗಂದ್ರು. ನಡಿ ಹೋಗಮ್, ನಾವು ಪಾನಿಪುರಿ ಮಾಡಮ್. <laughs> ನೋಡವ್ವ, ನಿನ್ ಬಲ್ ಕೂತ್ರ ತಲೆ ನೈತದತ್ತ ನಿನ್ನ ಮೊಮ್ಮಗಳಿಗೆ, ಹೆಂಗಲ್ಲಾಗತ್ತಾಳ ನೋಡು. ಹ್ಞೂ, ಅವಾಗ ಮಗಳಿಗೆ ಇಬ್ಬರಿಗೆ ತಲೆ ನೈತದ ನನ್ನ ಬಲ್ ಕೂತ್ರ. ಹ್ಞೂ, ಮತ್ತು ನೈಯಲ್ಲಿ ಹೆಂಗ ತಲಿ ನೋಡು. ಈ ಠಳ ಹೆಂಗ್ ಮಾತಾಡ್ತಾಳ ಹೀಗೆ ಹರವೆಲ್ಲ ಹೇಳ್ಕೊಟ್ಟಿರ್ತಾಳ ಈಕಿ, ರವನ್ ತಾಳಕ್ ತಕ್ಕಂಗೆ ಕುಣಿತಾಳ. ಮತ್ತೇನು ನೋಡು, ಮಕ್ಕಳಿಗೆ ಹಿಂಗೆ ಕಲಿಸ್ತಾರೇನು ಗುಣ? ಈಗ ಈಕಿ ಹಿಂಗೆ ಮಾತಾಡ್ತಾಳ ನನಗ, ಮುಂದಿಕ್ಕಿ ಏನು ನನಗ ನೀರು ಕೊಡ್ತಾಳ, ಊಟ ಕೊಡ್ತಾಳ ಈಕಿ. ಹೋಲ್ ಬಿಡವ್ವ, ನನ್ನ ಸೊಸಿ ಪಾಪ ಇಷ್ಟಪಟ್ಟ ಅಷ್ಟೊಂದು ಕೇಳಾಕತ್ತಾಳ, ಮಾಡ್ಕೊಡ್ತೀನಿ. ಮನೆಗೆ ಎಲ್ಲರಿಗೂ ಪಾನಿಪುರಿ ಅಂದ್ರೆ ಭಾಳ ಇಷ್ಟ, ಅಣ್ಣಗೆ ಭೀ ಭಾಳ ಇಷ್ಟ, ಎಲ್ಲರಿಗೂ ಮಾಡ್ತೀನಂತ ಪಾನಿಪುರಿ. ನನಗೂ ಕುಂತು ಬ್ಯಾಸರ ಹೊಂಟದ, ನೀ ಬೇರೆ ಏನು ಕೆಲಸ ಭೀ ಹೆಚ್ಚಲ್ ಹೋಗಿದ್ದಿ, ಮಾಡ್ಕೊಡ್ತೀನಂತ ಪಾನಿಪುರಿ. ನನಗೂ ತಿನ್ಬೇಕು ಅನ್ಸದ, ಅದಕ್ಕೆ ಮಾಡ್ತೀನಿ. ನೀ ಇದಿಟ್ಟು ಹೂವು ಅದು ಪೋಣಿಸ್ಕೊಂಡು ಬಾ, ಪಾನಿಪುರಿ ಮಾಡಿ ಇಟ್ಟಿರ್ತೀನಿ, ತಿನ್ನಮ್ಮಂತ ಎಲ್ಲರು. ಅತ್ತಿ ಅತ್ತಿ, ಪಾನಿಪುರಿ ಮಾಡ್ಕೊಂಡು ಇಲ್ಲೇ ತರಮಂತ, ಎಲ್ಲರೂ ಇಲ್ಲೇ ಕೂತಿ ತಿನ್ನಮ್. ಎಷ್ಟು ಚಂದ ಅನಿಸ್ತದ ಇಲ್ಲಿ ಗಾಳಿ ಗಿಡ ಎಲ್ಲ ನೋಡ್ಕೊಂಡು ತಿನ್ನಕ. ಅಲ್ಲಿ ಮನೆಗೆ ಬ್ಯಾಡತ್ತಿ, ಚಂದ ಅನ್ಸಲ್ಲ. ಆ, ಬರತನ ಅಜ್ಜಿ ನೀವು ಹೂವ ಎಲ್ಲ ಕಟ್ಟಿಬಿಟ್ಟು ತೆಗೆದ್ಬಿಡು, ಇಲ್ಲಿ ನಮಗೆ ಜಾಗ ಬೇಕು, ಇಲ್ಲೇ ಪಾನಿಪುರಿ ತಿಂತೇವ್ ನಾವು. ಹ್ಞೂ, ಮಹಾರಾಣಿ ಆದೇಶ ಮಾಡ್ಲಕತ್ತಾಳ, ಮತ್ತೆ ಕೇಳ್ಬೇಕಲ್ವಾ ಮತ್ತೆ. ಆಯ್ತು ತಗೋ, ನೀ ಬರತನ ಹೂವ ಕಟ್ಟಿ ಜಾಗ ಎಲ್ಲ ಖಾಲಿ ಮಾಡ್ತೀನಿ ತಗೋನ. ತಗೊಂಡ್ ಬರ್ರಿ ಪಾನಿಪುರಿ ಮಾಡ್ಕೊಂಡು ಅತ್ತಿ ಸಸಿ, ನಾನು ತಿಂತೀನಿ. ಮತ್ತೆ ತಿಂತೇವು ಅಲ್ಲಗತ್ತಿದಿ, ಅಜ್ಜಿಗೆ ಬಿಟ್ಟೆ ತಿಂತೇನು ಪಾನಿಪುರಿ? ನನಗೂ ಬೇಕು ನೋಡು ಹೇಳಗತ್ತಿನ. ಹ್ಞೂ ಅಜ್ಜಿ, ನಿಂಗ್ ಬಿಡ್ತಿತ್ತೀನೇನು? ಸುಮ್ಮ ಹಂಗೆ ತಮಾಷೆ ಮಾಡ್ದ. ನಾ ಬರತನ ನೀವು ಹೂವ ಎಲ್ಲ ಕಟ್ಟಿಬಿಟ್ಟು ಈ ಜಾಗ ಚಂದ ಸ್ವಚ್ಛ ಮಾಡಿಡು, ನಾವು ಇಲ್ಲೇ ತರ್ತೇವಂತ ಪಾನಿಪುರಿ ಮಾಡ್ಕೊಂಡು. ನಡಿ ಸಸಿ, ಪಾನಿಪುರಿ ಮಾಡಮಂತ ನಾವು, ಬಾ. ಹೇ ನಾವು ಪಾನಿಪುರಿ ಮಾಡ್ತೇವಿ, ಹೇ ನಾವು ಪಾನಿಪುರಿ ತಿಂತೇವಿ.
ನೋಡ್ ನೋಡು ಹಾಡ ಎಷ್ಟು ಚಂದ ಆಡ್ತಾಳ ನೋಡು. ನಡೀವ, ಇವ್ರು ಪಾನಿಪುರಿ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನಾ ಇದಿಷ್ಟು ಹೂವು ಹೆಣದ್ ಬಿಟ್ಟು ತೆಗದಿ ಜರ ಸ್ವಚ್ಛ ಮಾಡ್ತೀನಿ ಜಾಗ. ಮತ್ತವರು ಪಾನಿಪುರಿ ತಂದ್ರು ಅಂತಂದ್ರೆ ಮತ್ತೆ ಎಲ್ಲಿಂದಲೇ ಕೆಲಸ ಕುಂತು ಬಿಡ್ತದ. ಇದೆಲ್ಲ ಪಟ್ ಪಟ್ ಮಾಡಿ ತೆಗೆದು ಬಿಡ್ತೀನಿ. ಅತ್ತಿ ನಿಂಗೆ ಏನೇನು ಬೇಕು ಹೇಳ, ನಾ ತಂದು ಕೊಡ್ತೀನತ್ತ. ಹ್ಞೂ, ಏನು ಮಾಡ್ಲಾಗತ್ತೀರಿ ಅತ್ತಿ ಸೊಸಿ ಇಬ್ಬರು ಅಡುಗೆ ಮನ್ಯಾಗ ನಿಂತು? ಅತ್ತಿಗೆಮ್ಮ, ಸುಷ್ಮಗ ಪಾನಿಪುರಿ ತಿನ್ನಂಗಾಗ್ಯದಂತ, ಅದಕ್ಕೆ ಮಾಡ್ಕೊಡು ಅತ್ತಿ ಮಾಡ್ಕೊಡು ಅತ್ತಿ ಅನ್ಲತ್ತಿಳು, ಅದಕ್ಕೆ ಮಾಡ್ಲಕ್ ಬಂದೀನಿ ನೋಡ್ರಿ ಈಗ. ಖರೆ ಹೇಳ್ಬೇಕಂತಂದ್ರು ನನಗೂ ತಿನ್ನಂಗಾಗಿತ್ತು. ನನಗೇನು ಅಷ್ಟೊಂದು ಚಲೋ ಮಾಡ್ಲಿಕ್ಕೆ ಬರಲ್ಲವ ಅದೆಲ್ಲ. ಅದಕ್ಕೆ ಮತ್ತು ಆಕಿಗೆ ನಾನೇ ನಿಮ್ಮ ಅತ್ತಿ ಚಂದ ಮಾಡ್ತಾಳ, ನಿಮ್ಮ ಅತ್ತಿಗೆ ಹೇಳಿ ಮಾಡ್ಕೊಡ್ತಾಳ ಅಂತ ಹೇಳಂತಿದ್ದ. ಅದಕ್ಕೆ ನೀನು ಕರ್ಕೊಂಡೇ ಬಂದ್ಬಿಟ್ಟ ಅವಳು. ಮಾಡಿಕೊಡು, ನಮಗೆ ಭೀ ಎಲ್ಲ ತಿನ್ನಂಗಾಗ್ಯದವ ಅದಕ್ಕೆ. ಹ್ಞೂ ಅತ್ತಿಗೆಮ್ಮ, ಆಯ್ತು ತಗೋರಿ. ನೀವು ಕೇಳೋದು ಹೆಚ್ಚ, ನಾ ಮಾಡ್ಕೊಡೋದು ಹೆಚ್ಚ, ಮಾಡ್ಕೊಡ್ತೀನಿ ತಗೋರಿ. ಇದು ನಾ ಮಾಡಿ ಇಡ್ತೀನಂತ, ನೀವು ಎಲ್ಲ ತೊಗೊಂಡು ಮ್ಯಾಲಂತ ಒಯ್ರಿ. ಈಕಿ ಏನೋ ಮೇಲೆ ಕೂತಿ ನಮ್ಮ ಎಲ್ಲರೂ ಅಲ್ಲಾಗತ್ತಾಳ, ಅದಕ್ಕೆ ಮತ್ತು ಮ್ಯಾಲೆ ಇಷ್ಟು ಒಯ್ದಿಡ್ರಿ ಸಾಕು ನನಗೆ, ನಾ ಮಿಕ್ಕಿದೆಲ್ಲ ಮಾಡ್ತೀನಂತ್ರಿ. ಹ್ಞೂ, ಅಲ್ಲೇ ನಾ ಒಯ್ದಿಡ್ತೀನಿ ತಗೋ. ನಾನು ನನಗೂ ಅಲ್ಲಿ ಮ್ಯಾಲೆ ಕುಂತಿ ತಿನ್ನೋಕ್ಕೆ ಭಾಳ ಅಂದ್ರೆ ಭಾಳ ಇಷ್ಟ. ಅಲ್ಲೇ ತಿನ್ನಮ್ ತಗೋ ಎಲ್ಲರೂ. ನೀವು ಮಾಡುವ, ನಾ ಒಯ್ದಿಡ್ತೀನಂತ. ಹ್ಞೂ ಅತ್ತಿಗೆಮ್ಮ, ನಾ ಮಾಡ್ತೀನಿ ತಗೋರಿ. ನೀವು ಏನು ಕೆಲಸ ಅದ ಮಾಡ್ಕೊರಿ, ನಾ ಮಾಡ್ತೀನಿ ಈಗ. ಹ್ಞೂ ಅವ್ವ, ಇನ್ನೊಂದು ಸ್ವಲ್ಪ ಕೆಲಸ ಅದ ನಾ ಮಾಡ್ಕೋತೀನಿ, ನೀವು ಮಾಡಿ ಸಾವಕಾಶ ಮಾಡಿ. ಅದಕ್ಕೆಮ್ಮ ಆಯ್ತು, ನೀವು ಹೋರಿ, ನಾ ಮಾಡ್ತೀನತ್ತ, ನೀವು ಕೆಲಸ ಮಾಡ್ಕೊರಿ. ಜ್ಯೋತಿ ಆಯ್ತವ್ವ, ಈಗ ಎಲ್ಲರಿಗೆ ಹಚ್ಕೊಟ್ಟಿವಿ ನಾವು, ಮತ್ತೆ ಬೇಕಾದ್ರೆ ನಾವು ತಗೋತೇವೆ ತಗೋ. ಬಾ, ನೀನು ಒಂದು ತಾಟ್ ಹಚ್ಕೋ, ನೀನು ತಿನ್ನು ಬಾ. ಹ್ಞೂ ರೀ ಅತ್ತಿ, ನನಗೆ ನಿಮಗೆಲ್ಲ ತಾಟ್ ಹಚ್ಚಾಗೆ ನನಗೂ ತಿನ್ಬೇಕು ತಿನ್ಬೇಕು ಅನ್ಸ್ಲಾಕತ್ತಿತ್ತು ಜೀವ. ಭಾಳ ವರ್ಷ ಐತ್ರಿ ಅತ್ತಿ ಪಾನಿಪುರಿನೇ ತಿಂದಿದ್ದಿಲ್ಲ. ಪೂಜಾ ಲಗ್ನಾಗ ಹೋಗ್ಯಾಳ ಹೋಗ್ಯಾಳ, ಈ ಮನೆ ಪಾನಿಪುರಿ ಮಾಡೋದೇ ಆಗಿಲ್ಲ. ಈಗ ಮತ್ತು ಪೂಜನ್ ಕೈಲೇ ತಿನ್ನೋದಾಯ್ತು ನೋಡ್ರಿ. ಆಯ್ತು ರೀ, ನಾನು ತಾಟ್ ಹಚ್ಕೋತೀನಿ, ತಿನ್ರಿ ಎಲ್ಲರೂ. ನಾವೆಲ್ಲರೂ ಇವತ್ತ ಮನೆಯಾಗೆ ಪಾನಿಪುರಿ ಮಾಡಿ ಪಾನಿಪುರಿ ಪಾರ್ಟಿ ಮಾಡ್ಲಾಕತ್ತಿದ್ದೆ ನೋಡ್ರಿ. ಪಾನಿಪುರಿ ಅಂದ್ರೆ ಯಾರ್ಯಾರಿಗೆ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ನಿಮ್ಮ ಕಮೆಂಟಿಗೆ ನಾನಂತೂ ಕಾಯ್ತಾ ಇರ್ತೀನಿ ರೀ. ಏನ್ರಿ, ನೀವೆಲ್ಲರೂ ನಮ್ಮ ಕತೆಗಳು ಭಾಳ ಇಷ್ಟಪಟ್ಟು ನೋಡ್ತೀರಿ, ನನಗೆ ಭಾಳ ಖುಷಿ ಆಗ್ಲಾಗತ್ತದ್ರಿ. ಆದ್ರೆ ಬೇಜಾರು ಏನಂತಂದ್ರೆ ನನಗೆ ದಿನಾಲು ಕತೆ ಮಾಡಿ ಹಾಕ್ಲಿಕ್ಕೆ ಆಗವಲ್ರಿ. ಏನು ಮಾಡ್ರಿ, ನಾನು ಕಂಟಿನ್ಯೂ ಆಗಿ ಕತೆ ಮಾಡಿ ಹಾಕಬೇಕು ಅಂತ ಅನ್ಕೊಂಡಿರ್ತೀನಿ, ಆದರೆ ಏನಾರ ಒಂದು ಅಡ್ಡಿ ಆತಂಕಗಳು ಬರ್ತಾನೆ ಇರ್ತಾವ್ರಿ, ಸಮಸ್ಯೆಗಳು ಆಗ್ತಾನೆ ಇರ್ತಾವ. ಹಾಗಾಗಿ ನನಗೆ ಕರೆಕ್ಟ್ ಕತೆ ಮಾಡಿ ಹಾಕ್ಲಿಕ್ಕೆ ಆಗವಲ್ದು. ಎಲ್ರಿಗೂ ಕ್ಷ ಎಲ್ರ ಹತ್ರ ಕೇಳ್ಕೊತೀನಿ ರೀ, ಕ್ಷಮೆ ಇರಲಿ ಅಂಥೇಳಿ. ಆದಷ್ಟು ಕಂಟಿನ್ಯೂ ಆಗಿ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ರೀ. ಇನ್ನೂ ಒಂದು ಏನಪ್ಪ ಅಂತಂದ್ರೆ ಯೂಟ್ಯೂಬ್ದು ರೂಲ್ಸ್ ನಿಮ್ಗೆ ಗೊತ್ತಾಗಿರ್ತದೆ ಆಲ್ರೆಡಿ. ಇವಾಗ ಎಲ್ಲ ಆಲ್ಮೋಸ್ಟ್ ಕಾರ್ಟೂನ್ ಚಾನಲ್ದವರೆಲ್ಲನೂ ಸ್ವಂತ ಅವ್ರವ್ರ ದನಿ ಒಳಗೆ ಕತೆ ಮಾಡಿ ಹಾಕ್ಲಕತ್ತಾರ. ನಾನು ಮಾಡಿ ಹಾಕ್ಬೇಕಂದ್ರಿ, ಆದರೆ ಏನು ಮಾಡ್ರಿ, ನನಗೆ ಸ್ವಲ್ಪ ಕೋಲ್ಡ್ ಆಗ್ಯದ. ಹಾಗಾಗಿ ನಾನು ಇಲ್ಲ ಇದು ಒಂದು ಕತೆ ಹಿಂಗೆ ಮಾಡಾಮಿ, ಮತ್ತು ನೆಕ್ಸ್ಟ್ ಕತೆ ನಂದು ಸ್ವಂತ ದನಿ ಹೆಂಗದಲ್ಲ ಅದೇ ಧ್ವನಿ ಒಳಗೆ ಮಾಡ್ರಾಯ್ತು ಅಂಥೇಳಿ ಇವಾಗ ಇದೇ ಇದ್ರಾಗ ಮಾಡ್ಲಾಕತ್ತೀನಿ ರೀ. ನೆಕ್ಸ್ಟ್ ಏನದ ರೀ, ನಾನು ನನ್ನ ಸ್ವಂತ ಧ್ವನಿ ಹೆಂಗದಲ್ರಿ ಅದೇ ಧ್ವನಿದಾಗ ನಾನು ಕತಿ ಮಾಡಿ ಹಾಕ್ತೀನಿ ರೀ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ಅಂತ ಮತ್ತೊಮ್ಮೆ ಕೇಳ್ತೀನಿ ರೀ. ಆದಷ್ಟು ಜಲ್ದಿ ಆದಷ್ಟು ಜಲ್ದಿ ನಂದು ಏನು ಯೂಟ್ಯೂಬ್ದು ಒಂದು ಕನಸದ ಅಲ್ರಿ, ಅದು ಈಡೇರಲಿ ಅಂತ ಹೇಳಿ ಕೇಳ್ಕೊತೀನಿ. ಈಡೇರಿಬೇಕು ಅಂತಂದ್ರೆ ನಿಮ್ಮ ಸಹಕಾರ ಬೇಕೇ ಬೇಕ್ರಿ. ಈಗ ಹೆಂಗೆ ಸಪೋರ್ಟ್ ಮಾಡ್ಲಾಕತ್ತಿರಲ್ಲ, ಇದ್ರಕ್ಕಿಂತ ಹೆಚ್ಚಿಗೆ ಹಿಂಗೆ ಸಪೋರ್ಟ್ ಮಾಡ್ಕೋತ ಹೋಗ್ರಿ ಅಂತ ಕೇಳ್ಕೊತೀನಿ ರೀ. ಕತಿ ನೋಡಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಮತ್ತು ಪಾನಿಪುರಿ ತಿಲ್ಲ ಕರ್ದಿಲ್ಲ ಅಂತ ಅನ್ಕೋಬೇಡ್ರಿ, ಬರ್ರಿ ನೀವು ಭೀ ಪಾನಿಪುರಿ ತಿನ್ನಡ್ರಿ. ಹಾಗೆ ಪಾನಿಪುರಿ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡೋದು ಮರಿಬೇಡ್ರಿ. ಕತಿ ನೋಡಿರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ರೀ. Thank you for watching.